ಒಂದಾನೊಂದು ಕಾಲದಲ್ಲಿ ದಟ್ಟ ಅರಣ್ಯದ ನಡುವೆ ಒಂದು ಮೊಲ ವಾಸವಾಗಿತ್ತು. ಆ ಮೊಲ ತುಂಬ ಚುರುಕು ಬುದ್ಧಿವಂತೆಯಾಗಿತ್ತು. ಆ ಮೊಲಕ್ಕೆ ಒಂದು ದಿನ ಚಿನ್ನದ ನಾಣ್ಯವು ಸಿಕ್ಕಿತು. ಆ ಚಿನ್ನದ ನಾಣ್ಯ ಸಿಕ್ಕ ಖುಷಿಯಲ್ಲಿ ಅದು ತುಂಬ ಖುಷಿಯಿಂದ ಇತ್ತು. ಹೀಗೆ ಇರಬೇಕಾದ್ರೆ ಅಲ್ಲೊಂದು ಅಳಿಲು ಅಳುತ್ತಿರುವ ಶಬ್ದ ಕೇಳ್ತು. ಆ ಅಳಿಲಿಗೆ ಬಂದು ಮೊಲ ಏನಕ್ಕೆ ಅಳುತ್ತಿರುವೆ ಅಂತ ಕೇಳಿದಾಗ, ಅಯ್ಯೋ, ನನ್ನ ಒಂದು ಚಿನ್ನದ ನಾಣ್ಯ ಇಲ್ಲಿ ಕಳೆದು ಹೋಗಿದೆ, ನಾನು ಅದರಿಂದ ನಮ್ಮ ಸಂಸಾರದಲ್ಲಿ ನಮ್ಮ ಇರತಕ್ಕಂಥ ಎಲ್ರಿಗೂ ಇವತ್ತು ಊಟ ತೆಗೆದು ಹೋಗಬೇಕು ಅಂದ್ಕೊಂಡಿದ್ದೆ, ಆದರೆ ಅದು ಕಳೆದು ಹೋಯಿತು ಅಂತ. ಅದಕ್ಕೆ ಮೊಲ ತನ್ನಲ್ಲಿ ಇರ್ತಕ್ಕಂಥ ಚಿನ್ನದ ನಾಣ್ಯವನ್ನು ನೋಡಿ, ಅಯ್ಯೋ, ಇದನ್ನು ನನ್ನ ಹತ್ರ ಇಟ್ಕೊಳ್ಳೋದು ಒಳ್ಳೆಯದಲ್ಲ, ಇದು ನಾಣ್ಯ ಈ ಅಳಿಲ್ದು ಅಂತ ಹೇಳಿ ವಾಪಸ್ ಕೊಟ್ಟು ಬಿಟ್ಟಿತು. ಇದನ್ನು ನೋಡಿದ ಅಳಿಲು ಪ್ರಾಮಾಣಿಕತೆಗೆ ಧನ್ಯವಾದ ತಿಳಿಸ್ತು, ಎಲ್ಲ ಪ್ರಾಣಿಗಳು ತಿಳಿಸ್ತು. ಹೀಗೆ ಕತೆ ಪ್ರಾಮಾಣಿಕ ವ್ಯಕ್ತಿಗೆ ದೇವರು ಒಳ್ಳೇದು ಮಾಡ್ತಾನೆ ಅಂತ. Please subscribe.